ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಸಖತ್ತಾಗಿ ಆಟವನ್ನ ಆಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸಿದಂತ ಮಲ್ಲಮ್ಮ ಈಗ ಬಿಗ್ ಬಾಸ್ ಸ್ಪರ್ಧಿ. 58 ವರ್ಷ ವಯಸ್ಸಿನ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಹೊಸ ಸಂಚಲನವನ್ನ ಮೂಡಿಸ್ತಾ ಇದ್ದಾರೆ. ಮಾತು ಸ್ವಲ್ಪ ಕಮ್ಮಿ ಆದ್ರೂ ಕೂಡ ಟಾಸ್ಕ್ನಲ್ಲಿ ಮಲ್ಲಮ್ಮ ಯಾರಿಗೂ ಕಮ್ಮಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ ಸ್ನೇಹಿತರೆ. ಆದ್ರೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಮೊದಲ ಬಾರಿಗೆ ತನ್ನ ಪತಿಯ ಬಗ್ಗೆ ಹಾಗೆ ಮಕ್ಕಳ ಬಗ್ಗೆ ನೋವನ್ನ ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಇಷ್ಟು ದಿನ ಎಲ್ಲರೂ ಕೂಡ ಮಲ್ಲಮ್ಮ ಅವರ ಪತಿ ಯಾರು, ಎಲ್ಲಿ ಹೋದ್ರು, ತಾಳಿ ಯಾಕೆ ಹಾಕ್ತಾ ಇಲ್ಲ, ಇವೆಲ್ಲದರ ಬಗ್ಗೆ ಹತ್ತು ಹಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಆದ್ರೆ ಇದೀಗ ಮಲ್ಲಮ್ಮ ಅದೆಲ್ಲದಕ್ಕೂ ಉತ್ತರವನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಆಘಾತಕಾರಿ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ದಾರೆ. ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮಲ್ಲಮ್ಮ ಹೇಳಿ ಕೇಳಿ ಉತ್ತರ ಕರ್ನಾಟಕದವರು, ಗ್ರಾಮೀಣ ಭಾಗದಿಂದ ಬಂದವರು. ಇವರ ವಯಸ್ಸು 58 ದಾಟಿದೆ ಸ್ನೇಹಿತರೆ. ಸದಾ ಸೀರೆಯಲ್ಲಿರುವಂತಹ ಮಲ್ಲಮ್ಮ ಬಿಗ್ ಬಾಸ್ ಮನೆಯಲ್ಲೇ ಟಾಸ್ಕ್ಗಳಿಗಾಗಿ ಮೊದಲು ಕಚ್ಚವನ್ನ ಕಟ್ಟಿದ್ರು, ಅದರೊಳಗೆ ಪ್ಯಾಂಟನ್ನ ಕೂಡ ಹಾಕಿದ್ರು. ಟಾಸ್ಕ್ಗಳಿಗಾಗಿ ಮಲ್ಲಮ್ಮ ಸಿದ್ಧವಾಗಿದ್ದ ರೀತಿ ಕಂಡ್ರೆ ಇತರ ಸ್ಪರ್ಧಿಗಳು ಬೆರಗಾದ್ರು ಸ್ನೇಹಿತರೆ. ಬರೀ ಪ್ಯಾಂಟ್ ಹಾಕಿದ್ರೆ ಹಳ್ಳಿಯವರು ಏನಾದ್ರೂ ಅಂತಾರೆ, ಹೀಗಾಗಿ ಬಿಗ್ ಬಾಸ್ ನಾನು ಸೀರೆಯಲ್ಲಿ ಆಡ್ತೀನ್ರಿ ಅನ್ನುವಂತ ವಿಚಾರವನ್ನ ಹೇಳಿದ್ರು. ಅದಾದ ಮೇಲೆ ನಿನ್ನೆಯ ಟಾಸ್ಕ್ ನಲ್ಲಿ ಮಲ್ಲಮ್ಮ ಪ್ಯಾಂಟ್ ಶರ್ಟ್ ಅನ್ನ ಹಾಕಿಕೊಂಡು ಆಟವನ್ನ ಆಡಿದ್ದು ಸಿಕ್ಕಾಪಟ್ಟೆ ಜನರಿಗೆ ಖುಷಿಯಾಗಿತ್ತು ಸ್ನೇಹಿತರೆ. ಮಲ್ಲಮ್ಮ ಅವರನ್ನ ಈ ರೀತಿ ನೋಡೋದಕ್ಕೂ ಕೂಡ ಖುಷಿ ಆಗತ್ತೆ. ಸೊ ಮಲ್ಲಮ್ಮ ಅವರು ಚೆನ್ನಾಗಿ ಆಟವನ್ನ ಆಡ್ತಾರೆ, ಟಫ್ ಕಾಂಪಿಟೇಟರ್ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಾಗಿದೆ. ಸ್ವಲ್ಪ ಅಂದ್ರೆ ಬಿಗ್ ಬಾಸ್ ಹೇಳುವಂಥ ಕಮಾಂಡ್ಗಳಾಗಿರ್ಬೋದು ಅಥವಾ ಸ್ಪರ್ಧಿಗಳು ಹೇಳುವಂಥ ರೀತಿ ಮಲ್ಲಮ್ಮ ಅವರಿಗೆ ಅರ್ಥ ಆಗದೇ ಇದ್ರೂ ಕೂಡ ಸೊ ಎಲ್ಲರೂ ಕೂಡ ಅದನ್ನ ಅರ್ಥೈಸಿ ಸ್ವಲ್ಪ ಸ್ಲೋ ಆಗಿ ಹೇಳಿದ್ರೆ ಆಕೆಗೆ ಅರ್ಥ ಆಗತ್ತೆ. ಸೊ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಅವರ ಪತಿ ಬಗ್ಗೆ ಮಾತನಾಡ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ಗಿಲ್ಲಿ ಆಗಿರ್ಬೋದು, ಕಾವ್ಯ ಒಂದು ಕನ್ವರ್ಸೇಷನ್ ಅನ್ನ ಮಾಡ್ತಾ ಇರ್ತಾರೆ, ಮಲ್ಲಮ್ಮ ಅವರ ಜೊತೆ ಮಾತನಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಕಾವ್ಯ ಅವ್ರು ಕೇಳ್ತಾರೆ, ನೀವು ಯಾಕೆ ತಾಳಿಯನ್ನ ಹಾಕಿಲ್ಲ ಅನ್ನುವಂಥದ್ದು. ಯಾಕಂತಂದ್ರೆ ಕಾಸಿನ ಸರದ ಬಗ್ಗೆ ಚರ್ಚೆ ಆಗ್ತಾ ಇರುತ್ತೆ. ಮಲ್ಲಮ್ಮ ಒಂದು ಕಾಸಿನ ಸರವನ್ನ ಹಾಕೊಂಡಿರ್ತಾರೆ, ತುಂಬಾ ಮುದ್ದಾಗಿರುತ್ತೆ. ಸೊ ಇದನ್ನ ನೋಡಿದಂತಹ ಕಾವ್ಯ, ನೀವು ಯಾಕೆ ತಾಳಿಯನ್ನ ಹಾಕಲ್ಲ ಅಂತ ಕೇಳಿದಂತ ಸಂದರ್ಭದಲ್ಲಿ ಮಲ್ಲಮ್ಮ ಅವ್ರು ಹೇಳ್ತಾರೆ, ಸೊ ನನ್ನ ಪತಿ ಇಲ್ಲ, ಸೊ ಹಾಗಾಗಿ ನಾನು ತಾಳಿ ಹಾಕಲ್ಲ ಅಂತ. ಸೊ ಈ ಸಂದರ್ಭದಲ್ಲಿ ಗಿಲ್ಲಿ ಕೇಳ್ತಾರೆ, ಏನಾಯ್ತು, ಯಾವಾಗ್ಲಿಂದ ಇಲ್ಲ ಅಂತ. ಸೊ 30 ವರ್ಷದ ಹಿಂದೆ ಅವರು ಜೀವವನ್ನ ಕಳ್ಕೊಂಡ್ರು ಅನ್ನುವಂತ ವಿಚಾರವನ್ನ ಹೇಳ್ತಾರೆ. ಅಷ್ಟೇ ಅಲ್ಲ, ನಾನು ಅವ್ರ ಜೊತೆ 10 ವರ್ಷ ಸಂಸಾರ ಮಾಡಿದ್ದೀನಿ, ಈಗ ನನಗೆ 2 ಮಕ್ಕಳಷ್ಟೇ, ಆದ್ರೆ ನನಗೆ 4 ಮಕ್ಕಳು ಇದ್ರು ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ದಾರೆ. ಹೌದು, ಸೊ ಇವ್ರದ್ದು ಅರೇಂಜ್ ಮ್ಯಾರೇಜ್ ಅನ್ನುವಂಥ ವಿಚಾರವಾಗಿ ಮಲ್ಲಮ್ಮ ಹೇಳ್ಕೊಂಡಿದ್ದಾರೆ. ಅಂದ್ರೆ ಗಿಲ್ಲಿ ಕೇಳ್ತಾರೆ, ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅನ್ನುವಂಥದ್ದು. ಸೊ ಆ ಸಂದರ್ಭದಲ್ಲಿ ಅರೇಂಜ್ ಮ್ಯಾರೇಜ್ ನಮ್ದು, 30 ವರ್ಷದ ಹಿಂದೆ ಅವ್ರ ಜೀವವನ್ನ ಕಳ್ಕೊಂಡ್ರು. ಯಾಕೆ ಅಂತ ಕೇಳಿದಾಗ ಸೊ ಡ್ರಿಂಕ್ಸ್ ವಿಚಾರವಾಗಿ ಜೀವವನ್ನ ಕಳ್ಕೊಂಡ್ರು. ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡ್ತಾ ಇದ್ರು, ಸಿಕ್ಕಾಪಟ್ಟೆ ಕುಡಿತಾ ಇದ್ರು, ಇದರಿಂದ ಅವರ ಜೀವವೇ ಹೋಯ್ತು. ನಾನು 10 ವರ್ಷ ಮಾತ್ರ ಅವ್ರ ಜೊತೆಗೆ ಸಂಸಾರ ಮಾಡಿದೆ, 4 ಮಕ್ಕಳು ನನಗಿದ್ರು ಅನ್ನುವಂಥ ವಿಚಾರ ಹೇಳಿದ್ದಾರೆ. ಸೊ ಇದರಲ್ಲಿ 2 ಮಕ್ಕಳು ಏನಾದ್ರು ಅಂತ ಕೇಳಿದ್ರೆ, ಸೊ ಹುಟ್ಟಿದ ತಕ್ಷಣ ಅವ್ರ ಜೀವವನ್ನ ಕಳ್ಕೊಂಡ್ರು, ಎರಡೂ ಮಕ್ಕಳು ಜೀವವನ್ನ ಕಳ್ಕೊಂಡ್ರು. ಸೊ ಇದರಿಂದ ಈಗ ನನ್ನ ಜೊತೆಗಿರುವಂಥದ್ದು 2 ಮಕ್ಕಳು ಮಾತ್ರ. ಸೊ ನನಗೆ 4 ಮಕ್ಕಳಿದ್ರು, ಆದರೆ 4 ಮಕ್ಕಳನ್ನ ಉಳಿಸ್ಕೊಳ್ಳುವಂಥ ಒಂದು ಪ್ರಯತ್ನವನ್ನ ಪಟ್ಟರು ಕೂಡ ಅದು ಆಗಲಿಲ್ಲ. ಸೊ ಹುಟ್ಟಿದ ತಕ್ಷಣ ಅವರಿಬ್ಬರು ಕೂಡ ತೀರ್ಕೊಂಡ್ರು. ಸೊ ನನ್ನ ಗಂಡ ಕೂಡ ನನ್ನ ಜೊತೆಗಿಲ್ಲ ಸೊ ಅನ್ನುವಂಥ ವಿಚಾರವನ್ನ ಇದೀಗ ಮಲ್ಲಮ್ಮ ಅವರು ಹಂಚ್ಕೊಂಡಿದ್ದಾರೆ ಸ್ನೇಹಿತರೆ. ಅಂದ್ರೆ ನಿನ್ನೆ ಕಾವ್ಯ, ಗಿಲ್ಲಿ ಆಗಿರ್ಬೋದು, ಒಂದಷ್ಟು ಜನ ಡಿಸ್ಕಷನ್ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಚಂದ್ರಪ್ರಭಾ ಆಗಿರ್ಬೋದು, ಇವರೆಲ್ಲರೂ ಕೂಡ ಲಿವಿಂಗ್ ಏರಿಯಾದಲ್ಲಿ ಡಿಸ್ಕಸ್ ಮಾಡಿದಂಥ ಸಂದರ್ಭದಲ್ಲಿ ಮಲ್ಲಮ್ಮ ಮೊದಲ ಬಾರಿಗೆ ತನ್ನ ಗಂಡನ ವಿಚಾರವಾಗಿ ಮಾತನಾಡಿದ್ದಾರೆ. ಸೊ ಗಂಡ ಯಾವ ರೀತಿಯಾಗಿ ತೀರ್ಕೊಂಡ್ರು, ಜೊತೆಗೆ ಮಕ್ಕಳಿಗೆ ಏನಾಯ್ತು, ಇವೆಲ್ಲದ್ರ ಬಗ್ಗೆ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಒಂದೊಂದು ಸ್ಪರ್ಧೆಯ ಒಂದೊಂದು ಸ್ಟೋರಿಗಳಿದೆ. ಸೊ ಮಲ್ಲಮ್ಮ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಅಥವಾ ಚಂದ್ರಪ್ರಭಾ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಸ್ಪರ್ಧಿಗಳು ಅವರವರ ಬ್ಯಾಕ್ಗ್ರೌಂಡನ್ನು ಅಥವಾ ಅವರ ಕತೆಗಳನ್ನು ಒಬ್ರತ್ರ ಒಬ್ರು ಹಂಚ್ಕೊಳ್ತಾ ಇದ್ದಾರೆ. ಸೊ ಹಾಗೆ ಮಲ್ಲಮ್ಮ ಕೂಡ ಆಕೆಯ ನೋವನ್ನ ಹಂಚ್ಕೊಂಡಿದ್ದಾರೆ. ಸೊ ಇದು ನಿನ್ನೆ ನಡೆದಂತಹ ಒಂದು ಡಿಸ್ಕಷನ್ ಸ್ನೇಹಿತರೆ. ಸೊ ಮಲ್ಲಮ್ಮ ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮಲ್ಲಮ್ಮ ಈ ಬಾರಿ ಬಿಗ್ ಬಾಸ್ ಸೀಸನ್ ಗೆಲ್ತಾರಾ? ಮಲ್ಲಮ್ಮ ಅವರ ಆಟದ ರೀತಿ ನೋಡಿದಾಗ ನಿಮ್ಗೆ ಏನ್ ಅನ್ನಿಸುತ್ತೆ? ಮುಂದಿನ ದಿನಗಳಲ್ಲಿ ಕಷ್ಟ ಆಗಬಹುದು ಅಂತ ಅನಿಸ್ತಾ ಇದೆಯಾ? ಯಾಕಂತಂದ್ರೆ ಈಗಾಗಲೇ ಎಲ್ಲರೂ ಕೂಡ ನಾಮಿನೇಷನ್ ಅನ್ನುವಂತ ಬಂದಾಗ ಮಲ್ಲಮ್ಮ ಅವರ ಹೆಸರನ್ನ ತಗೋತಾ ಇದ್ದಾರೆ. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಆಕೆ ಕಷ್ಟ ಆಗಬಹುದು. ಸೊ ನಮ್ಗೆ ಕಾಂಪಿಟೇಟರ್ ಹೌದು, ಆದ್ರೆ ಬಿಗ್ ಬಾಸ್ ಹೇಳುವಂತ ಕಮಾಂಡ್ಗಳಾಗಿರ್ಬೋದು ಯಾವುದು ಕೂಡ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ ಏನ್ ನಡೀತಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಅವ್ರಿಗೆ ಇನ್ನೊಬ್ರು ಹೇಳೋ ರೀತಿ ಆಗ್ಬೇಕು, ಅಂದ್ರೆ ಇನ್ನೊಬ್ರು ಅವರಿಗೆ ಈಸಿಯಾಗಿ ಹೇಳ್ಬೇಕಾಗತ್ತೆ. ಸೊ ಇಲ್ಲ ಅಂತಂದ್ರೆ ಮಲ್ಲಮ್ಮ ಅವ್ರಿಗೆ ಕಷ್ಟ ಆಗತ್ತೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ನಾಮಿನೇಟ್ ಮಾಡ್ತಿದ್ದಾರೆ. ಸೊ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳಿಬೇಕಾ ಗೆಲ್ಲಬೇಕಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.